ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಈ ಭಾಗದಲ್ಲಿ ಒಂದಿಷ್ಟು ರೈತರನ್ನ ಅಭಿವೃದ್ಧಿ ಪಥದತ್ತ ಕೊಂಡೋಗ್ಬೇಕು. ಆ ನಿಟ್ಟಿನಲ್ಲಿ ಅವರು ಕೃಷಿಯಲ್ಲಿ ವಿಶೇಷವಾದ ಜ್ಞಾನವನ್ನ ಪಡೆದುಕೊಂಡು ಹೆಚ್ಚು ಆದಾಯವನ್ನ ಗಳಿಸುವಂತಾಗಬೇಕು ಎನ್ನುವ ಉದ್ದೇಶದಿಂದ ಈ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದರು. ಮಾತಿನಲ್ಲಿ ಹೇಳ್ತೇವೆ ಇಸ್ರೇಲ್ ಟೆಕ್ನಾಲಜಿ ಅಂತ. ಎಲ್ಲ ಹೂವಿನ ಬೆಳೆಯಲ್ಲಿರ್ಬೋದು, ಹಣ್ಣಿನ ಬೆಳೆಯಲ್ಲಿರ್ಬೋದು, ಇಸ್ರೇಲ್ ಟೆಕ್ನಾಲಜಿ ಅಂತ. ಇಸ್ರೇಲ್ ಟೆಕ್ನಾಲಜಿ ಅಂದ್ರೆ ಆ ಪ್ರದೇಶಕ್ಕೆ, ಆ ದೇಶಕ್ಕೆ ಸರಿಯಾಗಿ ನೀರಿಲ್ಲ, ಒಳ್ಳೆಯ ಉಷ್ಣಾಂಶ ಇಲ್ಲ, ಅದರಿಂದ ಅವರು ಅದನ್ನ ಟೆಕ್ನಾಲಜಿಯನ್ನು ಬಳಸಿ ವಿಶ್ವಕ್ಕೆ ಗುಣಮಟ್ಟದ ಆಹಾರವನ್ನ ಬೆಳೆಸ್ತಾರೆ. ರಸಾವರಿ ಅನ್ನುವಂತಹ ನೀರಿನೊಂದಿಗೆ ಬೆರೆತು ಸಸ್ಯಗಳಿಗೆ ತಲುಪಿಸುವಂತ ಈ ರೀತಿಯ ರಸಾವರಿ ಗೊಬ್ಬರಗಳು ಬಳಕೆಗೆ ಬಂದವು. ಈ ರಸಾವರಿ ಗೊಬ್ಬರಗಳಲ್ಲಿ ನಾವು ಕಲ್ಲಂಗಡಿಗೆ ಬಳಕೆ ಮಾಡುವ ವಿಧಾನವನ್ನ ನಿಮ್ಮೊಂದಿಗೆ ಒಂದ್ ಸ್ವಲ್ಪ ಹಂಚಿಕೊಳ್ತೇನೆ. ಇಲ್ಲಿದೆ ನೋಡಿ, ಹತ್ತೊಂಬತ್ತು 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 ಎನ್ನುವಂತ ಒಂದು ಗೊಬ್ಬರ ಇದೆ. ಪ್ರಮಾಣದ ಪೊಟ್ಯಾಷಿಯಂ ಅವಶ್ಯಕತೆ ಇರುವಾಗ ಸಾಧಾರಣ ಮುಷ್ಟಿ ಗಾತ್ರದ ಕಾಯಿಗಳು ಅಥವಾ ಸುಲಿದ ತೆಂಗಿನಕಾಯಿಯ ಗಾತ್ರದ ಕಾಯಿಗಳು ನಮ್ಮ ಗಿಡದಲ್ಲಿ ಕಾಣಿಸ್ತಾ ಇದೆ. Major nutrients, middle nutrients and micro nutrients ಅಂತ ಮೂರು ವಿಧ ಇದೆ. ನಮ್ಮ ಭೂಭಾಗಕ್ಕೆ ಕಾಲ್ ಕೆಜಿ ಬೋರಾನ್ ಸಾಕಾಗುತ್ತೆ. ಹದಿಮೂರು ಸೊನ್ನೆ ನಲವತ್ತೈದು ಅದೇ ಗೊಬ್ಬರ ಕಾಂಬಿನೇಷನ್ ಆಗಿ ಬಂದಿದೆ ಸರ್, ಅಲ್ವಾ? ನೈನ್ಟೀನ್ ಆಲ್ ಇರ್ಬೋದು, ಕ್ಯಾಲ್ಸಿಯಂ ನೈಟ್ರೇಟ್ ಇರ್ಬೋದು, ಟ್ವೆಲ್ವ್ ಸಿಕ್ಸ್ಟಿ ಒನ್ ಇರ್ಬೋದು, ತರ್ಟೀನ್ ಜೀರೋ ಫೋರ್ಟಿ ಫೈವ್ ಇರ್ಬೋದು, ತರ್ಟೀನ್ ಫೋರ್ಟಿ ತರ್ಟೀನ್ ಇರ್ಬೋದು, ಅಥವಾ ಐವತ್ತೆರಡು ಮೂವತ್ನಾಲ್ಕು. ಕಲ್ಲಂಗಡಿಯನ್ನ ನೀರನ್ನು ಹಾಯಿಸಿ ಮಾಡುವುದಾದ್ರೆ ಬಹಳ ಕಷ್ಟ ಇತ್ತು, ಆಗುದಿಲ್ಲ. ಒಂದ್ ಎಕರೆ ಮೇಲೆ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಮೂರೇ ಔಷಧಿಯನ್ನ, ಮೂರರಿಂದ ನಾಲ್ಕು ಔಷಧಿಯನ್ನ ಮಾತ್ರ ಸ್ಪ್ರೇ ಮಾಡ್ತೇವೆ, ಹೆಚ್ಚು ಸ್ಪ್ರೇ ಮಾಡುವುದಿಲ್ಲ. ಕಾಯಿ ಸೀಳಿಕೊಂಡ್ರೆ ಅಥವಾ ಶೇಪ್ ಔಟ್ ಆಗಿ ಬಂದ್ರೆ ಅದು ಬೋರಾನ್ ಡೆಫಿಷಿಯನ್ಸಿ. ಒಂದು ಹಸಿರು ಹುಳದ ಕಾಟ, ಇನ್ನೊಂದು ಥ್ರಿಪ್ಸ್ ಕಾಟ, ಆಮೇಲೆ ಹ್ಮ್ ಯಾವುದು ಫಂಗಸ್ ಕಾಟ. ಈ ರೀತಿಯ ಮೂರು ರೀತಿಯ ಕಾಯಿಲೆಗಳು ಜಗದೀಶ್ ಚಂದ್ರ ಬೋಸ್ ಹೇಳಿದ ಹಾಗೆ. ಆದ್ರಿಂದ ಸಸ್ಯಗಳಿಗೂ ಜೀವ ಇದೆ ಅನ್ನುವ ಕಲ್ಪನೆ ನಿಮ್ಗೆ ಗೊತ್ತಿದೆ. ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ಕೊಳ್ತಾ, ಮಾನ್ಯ ಅಧ್ಯಕ್ಷರೇ, ನಿಮ್ಮನ್ನ ನಾನು ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರಿದ್ದಾರೆ, ಎಂ ಡಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಕೃಷಿ ಇಲಾಖೆಯ ನಮಗೆ ಅನೇಕ ಸಲಹೆ ಸೂಚನೆಗಳನ್ನು ನೀಡಿರುವಂತ ನಾಯ್ಕ್ ಸರ್ ಇದ್ದಾರೆ, ಹಾಗೆ ನಮ್ಮ ಹಿರಿಯರಾದ ವೆಂಕಟೇಶ್ ಸರ್ ಇದ್ದಾರೆ. ಅದೇ ರೀತಿ ಎಷ್ಟೋ ವಿಚಾರಗಳನ್ನ ತಿಳ್ಕೊಳ್ಳಿಕ್ ಬಂದಿರತಕ್ಕಂತ ಎಲ್ಲ ನನ್ನ ರೈತ ಬಾಂಧವರಿಗೆ ಆತ್ಮೀಯವಾದಂತಹ ಕೃತಜ್ಞತೆಗಳನ್ನ ಅರ್ಪಿಸ್ತಾ ನನ್ನ ಒಂದು ಚಿಕ್ಕ ಒಂದು ನಾಲೆಜ್ ಅನ್ನ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ದಿನ ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಈ ಭಾಗದಲ್ಲಿ ಒಂದಿಷ್ಟು ರೈತರನ್ನ ಅಭಿವೃದ್ಧಿ ಪಥದತ್ತ ಕೊಂಡೋಗ್ಬೇಕು. ಆ ನಿಟ್ಟಿನಲ್ಲಿ ಅವರು ಕೃಷಿಯಲ್ಲಿ ವಿಶೇಷವಾದ ಜ್ಞಾನವನ್ನ ಪಡೆದುಕೊಂಡು ಹೆಚ್ಚು ಆದಾಯವನ್ನ ಗಳಿಸುವಂತಾಗಬೇಕು ಎನ್ನುವ ಉದ್ದೇಶದಿಂದ ಈ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದರು. ನಾವು ಭಾರತ ದೇಶವನ್ನ ಕೃಷಿ ಪ್ರಧಾನ ದೇಶ ಅಂತ ಹೇಳ್ತೇವೆ. ಅದರ ಜೊತೆಯಲ್ಲಿ ಕೃಷಿಯನ್ನ ಮಾಡುವ ವಿಧಾನಗಳಲ್ಲಿ ಹಲವಾರು ಬದಲಾವಣೆಗಳು, ಹಲವಾರು ಪದ್ಧತಿಗಳನ್ನ.
ಕಲ್ತ್ಕೊಳ್ತಾ ಹೋಗ್ಬೇಕಾಗತ್ತೆ. ಉದಾಹರಣೆಗೆ ನಾವೆಲ್ಲ ಮಾತಿನಲ್ಲಿ ಹೇಳ್ತೇವೆ ಇಸ್ರೇಲ್ ಟೆಕ್ನಾಲಜಿ ಅಂತ. ಎಲ್ಲ ಹೂವಿನ ಬೆಳೆಯಲ್ಲಿರ್ಬೋದು, ಹಣ್ಣಿನ ಬೆಳೆಯಲ್ಲಿರ್ಬೋದು ಇಸ್ರೇಲ್ ಟೆಕ್ನಾಲಜಿ ಅಂತ. ಇಸ್ರೇಲ್ ಟೆಕ್ನಾಲಜಿ ಅಂದ್ರೆ ಆ ಪ್ರದೇಶಕ್ಕೆ, ಆ ದೇಶಕ್ಕೆ ಸರಿಯಾಗಿ ನೀರಿಲ್ಲ, ಒಳ್ಳೆಯ ಉಷ್ಣಾಂಶ ಇಲ್ಲ, ಅದರಿಂದ ಅವರು ಅದನ್ನ ಟೆಕ್ನಾಲಜಿಯನ್ನ ಬಳಸಿ ವಿಶ್ವಕ್ಕೆ ಗುಣಮಟ್ಟದ ಆಹಾರವನ್ನ ಬೆಳೆಸ್ತಾರೆ. ಪ್ರಕೃತಿ ದತ್ತವಾಗಿ ಭಾರತ ದೇಶದಲ್ಲಿ ಒಳ್ಳೆಯ ವಾತಾವರಣ ಇದೆ. ವಾತಾವರಣ ಇರುವಂತ ಈ ದೇಶದಲ್ಲಿ ಒಳ್ಳೆಯ ಬೆಳೆಯನ್ನು ತೆಗಿಲಿಕ್ಕೆ ನಾವೆಲ್ಲ ಹಿಂದಿನವರು ಪ್ರಯತ್ನ ಮಾಡಿದ್ದಾರೆ, ಈಗೂ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಹೆಚ್ಚು ಬೆಳೆಯನ್ನ ತೆಗಿಲಿಕ್ಕೆ ಏನೆಲ್ಲ ಮಾಡಬೇಕು ಎನ್ನುವಂತ ಒಂದು ಆಲೋಚನೆಯನ್ನ ಮಾಡಬೇಕಾಗಿದೆ. ಈಗ ನಮ್ಮ ಹಿಂದೆ ನಮ್ಮ ಕೃಷಿ ಇಲಾಖೆಯವರು, ಆ, ಅದೇ ರೀತಿ ಹ್ಮ್ ಕೃಷಿಯ ಬಗ್ಗೆ ತಿಳುವಳಿಕೆ ಇದ್ದ ಇರುವಂತವರು ನಮಗೆ ಈ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಪರಿಚಯ ಮಾಡಿಕೊಟ್ರು. ಬಹಳ ಹಿಂದೆ, ಐವತ್ತು ವರ್ಷಗಳ ಹಿಂದೆ ನಾವು ಕೇವಲ ಸಾವಯವ ಕೃಷಿಯನ್ನೇ ಬಳಕೆ ಮಾಡಿಕೊಂಡಿದ್ದೆವು. ಅದರ ನಂತರ ಹಸಿರು ಕ್ರಾಂತಿಯ ಒಂದು ಪ್ರಭಾವದಿಂದಾಗಿ ರಾಸಾಯನಿಕ ಗೊಬ್ಬರಗಳಿಗೆ ಸಂಬಂಧಿಸತಕ್ಕಂತ ಅನೇಕ ದೊಡ್ಡ ದೊಡ್ಡ ಕಾರ್ಖಾನೆಗಳು ದೇಶದಲ್ಲಿ ಆರಂಭಗೊಂಡು ರಾಸಾಯನಿಕ ಗೊಬ್ಬರವನ್ನ ಬಳಸಲಿಕ್ಕೆ ಶುರು ಮಾಡಿದವು. ಅದರ ಸಾಧಕ ಬಾಧಕಗಳ ಚರ್ಚೆಗಳು ಕಳೆದ ಒಂದು ಎರಡು ದಶಕಗಳಿಂದ ಚರ್ಚಿತವಾಗಿದೆ. ಅದರ ನಂತರ ರಸಾವರಿ ಅನ್ನುವಂತಹ ನೀರಿನೊಂದಿಗೆ ಬೆರೆತು ಸಸ್ಯಗಳಿಗೆ ತಲುಪಿಸುವಂತ ಈ ರೀತಿಯ ರಸಾವರಿ ಗೊಬ್ಬರಗಳು ಬಳಕೆಗೆ ಬಂದವು. ಅದಾದ ತರುವಾಯ ನ್ಯಾನೋ ಗೊಬ್ಬರಗಳು, ನ್ಯಾನೋ ಟೆಕ್ನಾಲಜಿಯಲ್ಲಿ ಬರ್ತಕ್ಕಂತ ನ್ಯಾನೋ ಗೊಬ್ಬರಗಳು, nano D A P, nano urea, ಈ ರೀತಿ ಐನೂರು ಗ್ರಾಂನ ಒಂದು ಬಾಟಲಿ ಐವತ್ತು ಲೀಟರ್ ಐವತ್ತು ಕೆಜಿ ಯೂರಿಯಾಕ್ಕೆ ಸಮಾನ ಎನ್ನುವಂತ ರೀತಿಯಲ್ಲಿ ಮಾರಾಟವಾಗಿದೆ. ಅದು ವೈಜ್ಞಾನಿಕವಾಗಿ ಸತ್ಯವಾಗಿದೆ. ಅದಾದ ನಂತರ ಈಗ ಕೆಲವು ಗೊಬ್ಬರಗಳು ನಾನು ತಿಳ್ಕೊಂಡಿದ್ದೇನೆ, ಜೈವಿಕವಾಗಿರುವುದನ್ನ ತರಿಸ್ಕೊಂಡಿದ್ದೇನೆ, ಟ್ಯಾಬ್ಲೆಟ್ ರೂಪದಲ್ಲಿಯೂ ಸಹ ಬರ್ತಾ ಇದೆ. ಹತ್ತು ಟ್ಯಾಬ್ಲೆಟ್ ಒಂದು ಚೀಲ ಗೊಬ್ಬರಕ್ಕೆ ಸಮಾನ. ಹೀಗೆ ಬೇರೆ ಬೇರೆ ರೀತಿಯ ಗೊಬ್ಬರಗಳು ಬರ್ತಾ ಇದೆ. ಆ ಗೊಬ್ಬರಗಳನ್ನ ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಮಾಡಬಹುದು, ಹೊಸ ಹೊಸ ವಿಧಾನಗಳನ್ನ ಹೇಗೆ ಕಂಡುಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ಕೊಳ್ಳೋಣ. ಈ ರಸಾವರಿ ಗೊಬ್ಬರಗಳಲ್ಲಿ ನಾವು ಕಲ್ಲಂಗಡಿಗೆ ಬಳಕೆ ಮಾಡುವ ವಿಧಾನವನ್ನ ನಿಮ್ಮೊಂದಿಗೆ ಒಂದ್ ಸ್ವಲ್ಪ ಹಂಚಿಕೊಳ್ತೇನೆ. ಕಲ್ಲಂಗಡಿಯಲ್ಲಿ ಈಗ ಇಸ್ರೇಲ್ ಟೆಕ್ನಾಲಜಿ ತರ ಆ ಇನ್ಲ್ಯಾಂಡ್ ರ್ಯಾಟ್ರಲ್ ಹಾಕ್ತೇವೆ, ನೀವೆಲ್ಲ ನೋಡಿರ್ಬೋದು. ಅದರ ಮೇಲೆ ಪ್ಲಾಸ್ಟಿಕ್ ಮಲ್ಚಿಂಗ್ ಅನ್ನು ಮಾಡ್ತೇವೆ. ಮಲ್ಚಿಂಗಿನ ಒಳಭಾಗ ಕಪ್ಪು ಬಣ್ಣ ಇರುತ್ತೆ, ಮೇಲ್ಗಡೆ ಸಿಲ್ವರ್ ಬಣ್ಣ ಇರುತ್ತೆ, ನೀವೆಲ್ಲ ನೋಡಿರ್ಬೋದು. ಯಾಕಂದ್ರೆ ಯಾವುದೇ ಕೀಟಗಳ ಬಾಧೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಒಂದಿಷ್ಟು ಗೊಬ್ಬರವನ್ನ ಹಾಕಿ, ಅದಕ್ಕೆ ಬೇಕಾಗುವಂತ ಮೂಲ ಗೊಬ್ಬರವನ್ನ ಹಾಕಿ ನಾವು ರೋ ಮಾಡಿ ಒಂದು ದಂಡೆ ತರ ಮಾಡಿಬಿಟ್ಟು ಅದರ ಮೇಲೆ ಒಂದು ಲ್ಯಾಟ್ರಲ್ ಪೈಪ್ ಅನ್ನು ಹಾಕಿ, ಅದಾದ ಮೇಲೆ ಒಂದು ಮಲ್ಚಿಂಗ್ ಅನ್ನು ಹಾಕಿ, ಆ ಏನು ಸಾಧಾರಣ ಒಂದೂವರೆಯಿಂದ ಎರಡು ಫೀಟ್ ಅಂತರದಲ್ಲಿ ಒಂದೊಂದು ಗುಳಿಗಳನ್ನ ಮಾಡಿ ಅದಕ್ಕೆ ಒಂದೊಂದು ಬೀಜವನ್ನ ನಾಟಿ ಮಾಡಿ ಕೃಷಿಯನ್ನ ಮಾಡ್ತೇವೆ. ಆ ಬೀಜ ಮೊಳಕೆ ಬಂದ ನಂತರ ಎಂಟು ದಿವಸದ ನಂತರ ಇಲ್ಲಿದೆ ನೋಡಿ, ಹತ್ತೊಂಬತ್ತು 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 ಎನ್ನುವಂತ ಒಂದು ಗೊಬ್ಬರ ಇದೆ, ನೈನ್ಟೀನ್ ಆಲ್ ಅಂತ ಹೇಳ್ತಾರೆ. ಇದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಕಾಂಪ್ಲೆಕ್ಸ್ ಆಗಿರ್ತದೆ, ಮೂರು ಸೇರಿರ್ತದೆ, ಸಮ ಪ್ರಮಾಣದಲ್ಲಿ ಇರ್ತದೆ. ಆ ಸಮ ಪ್ರಮಾಣದಲ್ಲಿರುವಂತಹ ಗೊಬ್ಬರವನ್ನ ಸುಮಾರು ಆ ಒಂದು ಇಪ್ಪತ್ತೈದು ದಿನಗಳಾಗುವವರೆಗೆ ಇಪ್ಪತ್ತೈದು ದಿನಗಳಾಗುವವರೆಗೆ ಆ ಗೊಬ್ಬರದ ಬಳಕೆಯನ್ನ ಮಾಡ್ತೇವೆ. ಆ ಗೊಬ್ಬರದ ಬಳಕೆ ಮಾಡಿದಾಗ ಗಿಡ ಟಿಸಿಲು ಒಡೆದು ಸಮೃದ್ಧವಾಗಿ ಬರ್ಲಿಕ್ಕೆ ಶುರು ಆಗತ್ತೆ. ಇಪ್ಪತ್ತೈದನೆಯ ದಿನಕ್ಕೆ ಒಂದು ಗಂಡು ಹೂ ಕಾಣಿಸಿಕೊಂಡ ನಂತರ ಹನ್ನೆರಡು ಅರವತ್ತೊಂದು ಜೀರೋ ಜೀರೋ ಎನ್ನುವಂತ ಒಂದು ಗೊಬ್ಬರ ಇದೆ. ಹನ್ನೆರಡು ಅರವತ್ತೊಂದು ಜೀರೋ ಜೀರೋ ಎನ್ನುವಂತ ಗೊಬ್ಬರ ಹನ್ನೆರಡು ನೈಟ್ರೋಜನ್, ಅರವತ್ತೊಂದು ಫಾಸ್ಫರಸ್, ಪೊಟ್ಯಾಶ್ ಜೀರೋ ಜೀರೋ ಇರುತ್ತೆ. ಅಂತ ಗೊಬ್ಬರವನ್ನು ಯಾಕೆ ಬಳಕೆ ಮಾಡ್ತೇವೆ ಅಂದ್ರೆ ಬೇರಿನ ರಚನೆ ಚೆನ್ನಾಗಿರ್ಬೇಕು, ಬೇರು ವೇಗವಾಗಿ ಬೆಳಿಬೇಕು. ಯಾವಾಗ ಬೇರು ವೇಗವಾಗಿ ಬೆಳೆಯುತ್ತೋ ಆಗ ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ. ಗಿಡ ಸಮೃದ್ಧವಾಗಿ ಬೆಳೆದಾಗ ಅದರಲ್ಲಿ ಬರುವಂತ ಏನು ಮಿಡಿ ಇದೆ, ಹೀಚು ಹೇಳ್ತೇವೆ ನಾವು, ಈಚು ಚೆನ್ನಾಗಿ ಬರುತ್ತೆ. ಆ ಬಂದ ಹೀಚು ಪರಾಗಸ್ಪರ್ಶಕ್ಕೆ ಒಳಗಾಗಿ ಅದು ಸೆಟ್ಟಿಂಗ್ ಆಗ್ತದೆ ಅನ್ನೋ ಉದ್ದೇಶದಿಂದ. ಈ ಸೆಟ್ಟಿಂಗ್ ಆದ ತಕ್ಷಣ ಮತ್ತೆ ನಾವು ಫಾಸ್ಫರಸ್ ಅನ್ನು ಕಡಿಮೆ ಮಾಡಬಾರ್ದು, ಆದ್ರೆ ಪೊಟ್ಯಾಶ್ ಅಂಶವು ಬೇಕಿರತ್ತೆ. ಆಗ ಹದಿಮೂರು ನಲವತ್ತು ಹದಿಮೂರು ಎನ್ನುವಂತ ಒಂದು ಗೊಬ್ಬರ ಇದೆ. ಹದಿಮೂರು ಎನ್, ನಲವತ್ತು ಪಿ, ಮತ್ತೆ ಹದಿಮೂರು ಕೆ. ಆ ಹದಿಮೂರು ನಲವತ್ತು ಹದಿಮೂರು ಆ ಸಂದರ್ಭದಲ್ಲಿ ಅಲ್ಪ ಪ್ರಮಾಣದ ಪೊಟ್ಯಾಶಿನ ಅವಶ್ಯಕತೆ ಇರುತ್ತೆ. ಅಲ್ಪ ಪ್ರಮಾಣದ ಪೊಟ್ಯಾಶಿನ ಅವಶ್ಯಕತೆ ಇರುವಾಗ ಸಾಧಾರಣ ಮುಷ್ಟಿ ಗಾತ್ರದ ಕಾಯಿಗಳು ಅಥವಾ ಸುಲಿದ ತೆಂಗಿನಕಾಯಿಯ ಗಾತ್ರದ ಕಾಯಿಗಳು ನಮ್ಮ ಗಿಡದಲ್ಲಿ ಕಾಣಿಸ್ತಾ ಇರುತ್ತೆ. ಆಗ ಹದಿಮೂರು ನಲವತ್ತು ಹದಿಮೂರು ಗೊಬ್ಬರವನ್ನ ನಾವು ಬಳಕೆ ಮಾಡ್ತೇವೆ. ಈ ಹಂತದಲ್ಲಿ ನಾವು ಮಧ್ಯದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನ ಬಳಕೆ ಮಾಡ್ತೇವೆ ಇಪ್ಪತ್ತನೇ ದಿವಸಕ್ಕೆ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಬೋರಾನ್ ಇರುತ್ತೆ, ಬೋರಾನ್ ಇರುತ್ತೆ ಅದರಲ್ಲಿ, ಮತ್ತೆ ಆ ಜಿಂಕ್ ಇರುತ್ತೆ, ಜಿಂಕ್ ಇರುತ್ತೆ, ಬೋರಾನ್ ಇರುತ್ತೆ, ಮ್ಯಾಗ್ನೀಷಿಯಂ ಇರುತ್ತೆ, ಕಾಪರ್ ಇರುತ್ತೆ, ಆ ಮತ್ತೆ ಕಬ್ಬಿಣದ ಅಂಶ ಇರುತ್ತೆ. ಇವು ಅಲ್ಪ ಪ್ರಮಾಣದಲ್ಲಿ ಬೇಕಾಗಿರುವಂತ ಗೊಬ್ಬರಗಳು. ಇವನ್ನ ನಾವು ಎಕರೆಗೆ ಪ್ರಥಮ ಬಾರಿಗೆ ಒಂದು ಕೆಜಿಯಷ್ಟು ಬಳಕೆ ಮಾಡ್ಬೇಕು. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನೋಡಿ, major nutrients, middle nutrients and micro nutrients ಅಂತ ಮೂರು ವಿಧ ಇದೆ. Major nutrients N P K, middle nutrients zinc ಎಲ್ಲ ಮತ್ತೆ ಕ್ಯಾಲ್ಸಿಯಂ ಇವೆಲ್ಲ ಬರುತ್ತೆ, ಒಂದ್ ನಾಲ್ಕ್ ನಾಲ್ಕು ಕೆಜಿ ಬಳಸುವಂತದ್ದು. ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನ ನಾವು ಬಳಸ್ತೇವೆ. ಜೊತೆಯಲ್ಲಿ ಆ ಗಿಡದಲ್ಲಿ ಶಕ್ತಿ ಬರ್ಲಿಕ್ಕೆ ಮತ್ತು ಗಿಡ ಮುರಿದು ಹೋಗದ ಹಾಗೆ ಮತ್ತೆ ಫಾಸ್ಟ್ ಗ್ರೋತ್ ಆಗ್ಬೇಕನ್ನುವ ದೃಷ್ಟಿಯಿಂದ ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನ ಬಳಸ್ತೇವೆ, ಸಿ ಎನ್ ಅನ್ನ ಬಳಸ್ತೇವೆ. ಆ ಜೊತೆಯಲ್ಲಿ ಬೋರಾನ್ ಅನ್ನ ಒಂದು ಎಕರೆಗೆ, ಅದು ಕಳೆದ ಬಾರಿ ನಮ್ಗೆ ಯಾರೋ ಒಂದು ಮಿಸ್ಗೈಡ್ ಮಾಡಿ ಬೆಳೆ ಹಾಳು ಮಾಡ್ಕೊಂಡೆವು. ಕನಿಷ್ಠ ನಮ್ಮ ಭೂಭಾಗಕ್ಕೆ ಕಾಲ್ ಕೆಜಿ ಬೋರಾನ್ ಸಾಕಾಗತ್ತೆ. ಸರ್ ಹತ್ರನು ಹೇಳಿದ್ದೆ ನಾನು, ಅವ್ರು ಯಾರೋ ಎರಡು ಕೆಜಿ ಒಂದ್ ಎಕರೆ ಕೊಡಿ ಅಂತ ಹೇಳಿದ್ರೆ. ಅಂದ್ರೆ ಬೋರಾನ್ ಸಿಕ್ಕಾಪಟ್ಟೆ ಭೂಮಿಯನ್ನು ಹೀಟ್ ಮಾಡುತ್ತೆ. ಹೀಟ್ ಆಗೋದ್ರಿಂದ ಗಿಡ ಬೋರಾನ್ ನೀವು ಬೇಕಾದ್ರೆ ಈ ಹಂತದಲ್ಲಿ ಕಲ್ಲಂಗಡಿ ಬೆಳೆಗೆ ಬೋರಾನ್ ಕೊಟ್ಟು ಮಾರನೇ ದಿವಸ ನೋಡುವಾಗ ಇಡೀ ಗದ್ದೆ ಬಾಡಿದ ಹಾಗೆ ಇರುತ್ತೆ. ಅದು ಎಲ್ಲಾದ್ರೂ ನಮ್ಮಲ್ಲಿ ಬೇರೆ ಬೇರೆ ಕಾಯಿಲೆಗಳಿದೆ, ಕಾಯಿಲೆ ಬಗ್ಗೆ ಮತ್ತೆ ಮಾತಾಡುವ. ಅದು ಬಾಡ ರೋಗ ಅಂತ ಹೇಳಿ ಬಾಡ ರೋಗಕ್ಕೆ ಔಷಧಿ ಕೊಟ್ರೆ ಮತ್ತೆ ಬೇರೆ ಬೇರೆ ರೂಪಾಂತರಗೊಳ್ಳುತ್ತೆ. ಆ ಕಾರಣದಿಂದಾಗಿ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬೋರಾನ್ ಅನ್ನ ಒಂದು ಕಾಲ್ ಕೆಜಿ ಕಲ್ಲಂಗಡಿ ಬೆಳೆಗಾರರಿದ್ದಾರೆ, ಬೇರೆ ಬೇರೆ ಬೆಳೆಗಾರರಿದ್ದಾರೆ, ಅದನ್ನ ಬಳಕೆ ಮಾಡ್ತೇವೆ. ಈಗ ಹದಿಮೂರು ನಲವತ್ತು ಹದಿಮೂರು ಮುಷ್ಟಿ ಗಾತ್ರದ ಕಾಯಿಗಳಿರುವ ಕೊಡುವಂತಹದ್ದು. ಆಮೇಲೆ ಒಂದು ಬಾರಿ ಹದಿಮೂರು ಸೊನ್ನೆ ನಲವತ್ತೈದು, ಈಗ ನೋಡಿ ಪಿ ಅನ್ನ ನಿಲ್ಲಿಸಿ ಬಿಟ್ಟಿದ್ದೇವೆ ನಾವು. ಹದಿಮೂರು ಸೊನ್ನೆ ನಲವತ್ತೈದು ಅಂತ ಹೇಳಿದ್ರೆ ನಮ್ ಗುರುಗಳೆಲ್ಲ ಹೇಳ್ಕೊಟ್ಟಿದ್ರು ಅವಾಗ, ಭತ್ತ ಕಾಲ್ ಹೊಡೆ ಇರುವಾಗ ಕಡಿಮೆ ಯೂರಿಯಾ ಹೆಚ್ಚು ಪೊಟ್ಯಾಶ್ ಹಾಕಿ ಹೊಡೆಯಿರಿ ಅಂತ ಹೇಳ್ತಿದ್ರು. ಹದಿಮೂರು ಸೊನ್ನೆ ನಲವತ್ತೈದು ಅದೇ ಗೊಬ್ಬರ ಕಾಂಬಿನೇಷನ್ ಆಗಿ ಬಂದಿದೆ ಸರ್ ಅಲ್ವಾ? ಈಗ ಎರಡು ಕೆಜಿ ಮೂರ್ ಕೆಜಿ ಪೊಟ್ಯಾಶಿಗೆ ಒಂದ್ ಕೆಜಿ ಯೂರಿಯಾ ಒಟ್ಟು ಮಾಡಿ ಭತ್ತದಲ್ಲಿ ಕಾಲ್ ಹೊಡೆ ಇರುವಾಗ ಹಾಕಿದ್ರೆ ಹೊಡೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ರು. ಅದೇ ತರ ಇದರಲ್ಲಿಯೂ ಸಹ ನಾವೇನ್ ಮಾಡ್ತೇವೆ ಅಂದ್ರೆ ಹದಿಮೂರು ಸೊನ್ನೆ ನಲವತ್ತೈದನ್ನು ಬಳಕೆ ಮಾಡ್ತೇವೆ. ಆಗ ಯೂರಿಯಾದ ಅಂಶವೂ ಇರ್ತದೆ, ಪೊಟ್ಯಾಶ್ ಅಂಶವೂ ಇರ್ತದೆ. ಅವೆರಡನ್ನು ಬಳಕೆ ಮಾಡಿ ಕಾಯಿ ಒಂದು ಹಂತಕ್ಕೆ ಬರುತ್ತೆ. ಅದರ ಮಧ್ಯದಲ್ಲಿ ಎಲ್ಲಾದ್ರೂ ಕಾಯಿ ಮತ್ತು ಸ್ವಲ್ಪ ಗಿಡ ಸೊರಗಿದೆ ಅನ್ನುವ ಕಾಯಿ ಏನಾದ್ರೂ ಅಂಶ ಇದ್ರೆ ಜೀರೋ ಐವತ್ತೆರಡು ಮೂವತ್ನಾಲ್ಕು ಅಂತ, ಆಗ ನೈಟ್ರೋಜನ್ ಇರೋದಿಲ್ಲ, ಫಾಸ್ಫರಸ್ ಮತ್ತೆ ಪೊಟ್ಯಾಶ್ ಇರ್ತಕ್ಕಂಥ ಝೀರೋ ಐವತ್ತೆರಡು ಮೂವತ್ನಾಲ್ಕು ಎನ್ನುವಂತ ಗೊಬ್ಬರವನ್ನ ಬಳಕೆ ಮಾಡ್ತೇವೆ. ಈ ಗೊಬ್ಬರಗಳ ಪ್ರಮಾಣ ಹೇಗಿರ್ಬೇಕು ಅಂತ ಹೇಳಿದ್ರೆ, ಆ ಸಾಧಾರಣ ಒಂದೊಂದು ಪ್ರದೇಶಗಳಲ್ಲಿ ಒಂದೊಂದು ರೀತಿ ಹೇಳ್ತಾರೆ. ಈಗ ನಾವು ಯೂನಿವರ್ಸಿಟಿಯಲ್ಲಿ ಕೇಳಿದ್ರೆ ಎಕರೆಗೆ ಎಲ್ಲವೂ ಒಂದೊಂದು ಬ್ಯಾಗ್ ನಷ್ಟು ಬಳಕೆ ಮಾಡ್ಬೇಕು ಅಂತ ಹೇಳ್ತಾರೆ. ಇಪ್ಪತ್ತೈದು ಕೆಜಿಯ ಬ್ಯಾಗ್ ಅಷ್ಟು ಬಳಕೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ದಯಮಾಡಿ ನಾನು ಹೇಳ್ತೇನೆ, ನಮ್ಮ ಭಾಗಕ್ಕೆ ಅಷ್ಟು ಬೇಕಾಗುದಿಲ್ಲ. ಕನಿಷ್ಠ ಈಗ ನಾನು ಹೇಳಿದ ಯಾವುದು ನೈನ್ಟೀನ್ ಆಲ್ ಇರ್ಬೋದು, ಕ್ಯಾಲ್ಸಿಯಂ ನೈಟ್ರೇಟ್ ಇರ್ಬೋದು, ಟ್ವೆಲ್ವ್ ಸಿಕ್ಸ್ಟಿ ಒನ್ ಇರ್ಬೋದು, ತರ್ಟೀನ್ ಜೀರೋ ಫೋರ್ಟಿ ಫೈವ್ ಇರ್ಬೋದು, ತರ್ಟೀನ್ ಫೋರ್ಟಿ ತರ್ಟೀನ್ ಇರ್ಬೋದು, ಅಥವಾ ಐವತ್ತೆರಡು ಮೂವತ್ನಾಲ್ಕು ಇರ್ಬೋದು. ಇವಿಷ್ಟು ಗೊಬ್ಬರಗಳು ಕೇವಲ ನಾಲ್ಕು ನಾಲ್ಕು ಕೆಜಿಯಷ್ಟು ಇದ್ರೆ ಸಾಕಾಗತ್ತೆ. ಇಷ್ಟನ್ನು ನಾವು ಒಂದು ಹಣ ಕೊಟ್ಟು ತರ್ಲಿಕ್ಕೆ ಒಂದು ಐದಾರು ಸಾವಿರ ರೂಪಾಯಿ ಒಳಗಡೆ ರಸಾವರಿಯನ್ನ ಬಳಕೆ ಮುಗಿಸಬಹುದು. ಮತ್ತೆ ನಮ್ಮ ಪೈಪ್ ಲೈನ್ ನ ವ್ಯವಸ್ಥೆ ಯಾವ ರೀತಿ ಇದೆ, ಒಂದು ಗದ್ದೆಯಲ್ಲಿ ಎಷ್ಟು ದೂರದವರೆಗೆ ನಮ್ಗೊಂದು ಕಾನ್ಸೆಪ್ಟ್ ಇರ್ಬೇಕು, ನೀರ್ ಬಿಡುವಾಗ್ಲೇ ನೋಡ್ಕೊಳ್ಬೇಕು ಅದು ಎಲ್ಲಿವರೆಗೆ ತಲುಪಬಹುದು. ಈಗ ನಮ್ದೊಂದು ಮೂವತ್ತು ಫೀಟಿಗೆ ಆಗ್ಬಹುದಾ, ನನ್ನ ಪಂಪಿನ ಲೋಡ್ ಹೇಗಿದೆ, ಐದು ಎಚ್ ಪಿಯ, ಮೂರ್ ಎಚ್ ಪಿಯ, ಒಂದ್ ಎಚ್ ಪಿ ಮೋಟ್ರ, ಅದನ್ನ ನೋಡ್ಕೊಂಡು ಅದು ತಲೆವರೆಗೆ ಮುಟ್ಟಬಹುದಾ ಅಂತ ನೋಡ್ಕೊಂಡು ಮೋಟ್ರ್ ಮೊದಲು ಯಾವಾಗ ನಾವು ಬೀಜ ಇಡೋಕ್ಕಿಂತ ಮೊದಲು, ಆ ಮಲ್ಚಿಂಗ್ ಹಾಕೋದಕ್ಕಿಂತ ಮೊದಲು ಎಲ್ಲ ನೀರ್ ಚೆಕ್ ಮಾಡ್ಕೊಳ್ಬೇಕು. ನೀರ್ ಚೆಕ್ ಮಾಡ್ಕೊಂಡು ವೆಂಚುರಿ ಮೂಲಕನೂ ಕಳಿಸಿ ನೋಡ್ಬೇಕು, ಲಾಸ್ಟ್ ಎಂಡ್ ತುದಿಯಲ್ಲಿ ಬೀಳ್ತಾ ಇದೆಯಾ ಅಂತ. ಲಾಸ್ಟ್ ಎಂಡ್ ಅಲ್ಲಿ ಹೇಗ್ ಬೀಳ್ತಾ ಇದೆ, ಇಲ್ಲೂ ಹೇಗೆ ಬೀಳ್ತಾ ಇದೆ, ಟಪ್ಪ ಟಪ್ಪ ನಮ್ ಕಣ್ಣು ಅಳತೆ ಇರತ್ತೆ, ಅದನ್ನೇ ನೋಡ್ಕೊಳ್ತೇವೆ ನಾವು, ಅದಕ್ಕೇನ್ ಬೇರೆ ಅಳತೆ ಮಾಡ್ಲಿಲ್ಲ ಸರ್. ಆ ಈಗ ಇವಿಷ್ಟು ಗೊಬ್ಬರಗಳನ್ನ ಕೊಟ್ಟು ನಾವು ಕಡಿಮೆ ಅವಧಿಯ ಬೆಳೆಗಳನ್ನ ಬೆಳೀತಾ ಇದ್ದೇವೆ. ಅದೇ ರೀತಿ ನಾನೀಗ ಸಂಪೂರ್ಣ ರಾಸಾಯನಿಕ ವಿಧಾನಗಳನ್ನೇ ಹೇಳ್ತಾ ಇರೋದು. ಇದರ ಜೊತೆಯಲ್ಲಿ ಸ್ವಲ್ಪ ಜೈವಿಕ ಪರಿಸರವೂ ಬೇಕಾಗತ್ತೆ. ಈಗ ಬಹಳ ಕೇವಲ ರಾಸಾಯನಿಕ ಪರಿಸರದ ಜೊತೆಯಲ್ಲಿ ಜೈವಿಕ ಪರಿಸರವನ್ನು ಹೇಳಿದ್ರೆ ನಾವು ಅದು ಆ ಕೊಟ್ಟಿಗೆ ಗೊಬ್ಬರಗಳಿರ್ಬೋದು, ಅಥವಾ ಕುರಿ ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಇರ್ಬೋದು, ಜೀವಾಮೃತ ಇರ್ಬೋದು, ಅಥವಾ ವೇಸ್ಟಿ ಕಾಂಪೋಸ್ಟ್ ಅಂತ ಒಂದು ಔಷಧಿ ಬಂದಿದೆ, ಅದನ್ನ ಎರಡು ದಿವಸ ನೆನೆ ಹಾಕಿ ಬೆಲ್ಲದೊಂದಿಗೆ ಸೇರಿಸಿ ಅದನ್ನ ಕೊಡುವುದಿರ್ಬೋದು. ಈ ರೀತಿ ಜೈವಿಕ ಪರಿಸರವು ಅದರೊಂದಿಗೆ ನಾವು ತಯಾರಿಗೊಳಿಸಿದಾಗ ಉತ್ತಮ ಇಳುವರಿ ತೆಗಿಲಿಕ್ಕೆ ಸಾಧ್ಯತೆಗಳಿವೆ. ಈ ಸರಿ ಸರ್ ಹೇಳಿದ್ರು, ಆ ನನ್ನ ಸನ್ಮಿತ್ರರು ಬಾಳೆಗೆದ್ದೆ ನರಸಿಂಹ ಪೂಜಾರರು ಮತ್ತು ಚಂದ್ರ ಅಂತ ಹೇಳಿ ಆ, ನನ್ನೊಟ್ಟಿಗೆ ಕೃಷಿ ಇದನ್ ಮಾಡ್ತಾರೆ. ನಾನ್ದು ಬೇರೆ ಏನಿಲ್ಲ, ಐಡಿಯಾ ಮಾತ್ರ ಕೊಡುದು. ಐದು ಗಂಟೆಗೆ ಐದು ಕಾಲು ಗಂಟೆಗೆ ನಾನು ಆ ಪ್ರದೇಶಕ್ಕೆ ಹೋಗ್ತೇನೆ, ಹೀಗೆ ಹೀಗೆ ಮಾಡಿ ಅಂತ ಹೇಳ್ತೇನೆ, ಅವ್ರು ನಂಗೆ ಸಹಕಾರ ಕೊಡ್ತಾರೆ. ಒಳ್ಳೆಯ ಇಳುವರಿಯನ್ನ ಆ ಒಂದೆರಡು ಬಾರಿ ಮಳೆ ಬಂದ್ರು ಸಹ ಒಳ್ಳೆ ಇಳುವರಿ ತೆಗೆದಿದ್ದೆವು. ಎಕರೆಗೆ ಸುಮಾರು ಇಪ್ಪತ್ತೆರಡು ಟನ್ಗಳಷ್ಟು ಇಳುವರಿ ಬಂದಿದೆ, ಉತ್ತಮ ಇಳುವರಿ ಬಂದಿದೆ. ರೇಟ್ ನಮ್ಮ ಕೈಯಲ್ಲಿ ಇಲ್ಲದೆ ಇರುವುದರಿಂದ ರೇಟ್ ಅದೇ ಸರ್ ಹೇಳ್ದಂಗೆ ಎಂಟರಿಂದ ಹನ್ನೊಂದು ರೂಪಾಯಿವರೆಗೆ ದರದಲ್ಲಿ ನಮ್ಗೆ ಕೊಡ್ಬೇಕಾಯ್ತು ಆ ಸಂದರ್ಭಗಳಲ್ಲಿ. ಹ್ಮ್ ಡಿಸೆಂಬರ್ ನಲ್ಲಿ ಕಟಿಂಗ್ ಆಗಿತ್ತು.
ಹಾಗಾಗಿ ಆ ಬೇರೆ ಬೇರೆ ಬೆಳೆಗಳಲ್ಲಿ ನಾವು ಈ ರೀತಿಯ ರಸಾವರಿಗಳನ್ನ ಬಳಕೆ ಮಾಡಬೇಕಾಗತ್ತೆ. ಯಾಕಂದ್ರೆ ಸುಮಾರು ಹತ್ತು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ನಾವು ಕಲ್ಲಂಗಡಿಯನ್ನ ನೀರನ್ನ ಹಾಯಿಸಿ ಮಾಡುವುದಾದ್ರೆ ಬಹಳ ಕಷ್ಟ ಇತ್ತು, ಆಗುದಿಲ್ಲ. ಒಂದ್ ಎಕರೆ ಮೇಲೆ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಒಂದು ಹತ್ತಿಪ್ಪತ್ತು ಎಕರೆ ಪ್ರದೇಶದಲ್ಲಿಯೂ ಸಹ ಮಾಡುವ ಮನಸ್ಸಿದ್ರೆ ಮಾಡ್ಬೋದು. ಒಂದು ಬಾರಿ ನಾವು ಪಂಪನ್ನ ಹಾಕಿ ಔಷಧಿಯನ್ನ ಆ ಡ್ರಮ್ ಅಲ್ಲಿ ಮಿಕ್ಸ್ ಮಾಡಿ ನೀರಿನೊಂದಿಗೆ ಕೊಟ್ರೆ ಆ ಹತ್ತು ಎಕರೆಯನ್ನು ಒಂದ್ ನಾಲ್ಕು ಬ್ಲಾಕ್ ಮಾಡ್ಕೊಂಡ್ರೆ ಬೇಗ ಬೇಗ ಅದನ್ನು ಮುಗಿಸ್ಲಿಕ್ಕೆ ಆಗತ್ತೆ. ಆ ನಮಗೆ ಸ್ವಲ್ಪ ಹೆಚ್ಚು ಹೊತ್ತು ಹೋದಷ್ಟು ಒಳ್ಳೇದಿರುತ್ತೆ. ಮಳೆಗಾಲ ಆದ್ರೆ ಕಡಿಮೆ ನೀರಿನಲ್ಲಿ ನಾವು ಕರಡ್ತೇವೆ. ಪ್ರೆಸೆಂಟ್ ಸಾಧಾರಣ ನಾವು ನೂರು ಲೀಟರ್ ನೀರಿನಲ್ಲಿ ಕರಡಿ ಬಿಡ್ತೇವೆ. ನೂರು ಲೀಟರ್ ನೀರು ಹೋಗ್ಲಿಕ್ಕೆ ಸುಮಾರು ಅರ್ಧದಿಂದ ಮುಕ್ಕಾಲು ಗಂಟೆ ಹಿಡಿಯುತ್ತೆ ಸರ್. ಮುಕ್ಕಾಲು ಗಂಟೆ ಈ ಬಾಕಿ ಉಳಿದ ನೀರಿನೊಂದಿಗೆ ಸೇರಿ ಹೋಗುತ್ತೆ ಹೋಗುತ್ತೆ ಒಂದು ಅರ್ಧ ಗಂಟೆ ಆದ್ರೂ ಅವಕಾಶ ಮಾಡ್ಬೇಕು. ಅದೇ ನಾವು ಕಲ್ಲಂಗಡಿಯನ್ನ ಸರ್ ಇವರಿಗೆಲ್ಲ ಶೆಟ್ರಿಗೆಲ್ಲ ಗೊತ್ತಿದೆ, ಫಸ್ಟ್ ನಾವು ಹಾಕಿದಾಗ ಬೇಗ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ನೀರು ಬಿಡುವಾಗ ಕಡಿಮೆ ನೀರು ಒಂದು ಇಪ್ಪತ್ತು ಲೀಟರ್ ನೀರಿನಲ್ಲಿ ಬಿಡ್ತೇವೆ. ಆದ್ರೆ ಅದು ನೀವು ಹೇಳಿದಾಗ ಎಂಟು ತನಕ ಸಫಿಶಿಯಂಟ್ ಆಗಿ ಮುಟ್ಟುತ್ತೆ ಅನ್ನೋದೇ ಹೇಳಲಿಕ್ಕೆ ಆಗುತ್ತೆ. ಇನ್ನು ರೋಗಗಳು ರೋಗಗಳು ಅನೇಕ ರೋಗಗಳಿರ್ತವೆ. ಇಲ್ಲಿ ನಾವು ಮೂರೇ ಔಷಧಿಯನ್ನ ಮೂರರಿಂದ ನಾಲ್ಕು ಔಷಧಿಯನ್ನು ಮಾತ್ರ ಸ್ಪ್ರೇ ಮಾಡ್ತೇವೆ, ಹೆಚ್ಚು ಸ್ಪ್ರೇ ಮಾಡುವುದಿಲ್ಲ. ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿ ರೈತರಿಗೆ ಒಂದು ಬಹಳ ತೊಂದರೆ ಸಮಸ್ಯೆ ಏನಂತ ಹೇಳಿದ್ರೆ, ಆ ಎಲೆ ಅಡಿ ಭಾಗ ಹಳದಿ ಆದ್ರೆ, ಅಂದ್ರೆ ಫಸ್ಟ್ ಬಂದ ಎಲೆಗಳು ಮದರ್ ಎಲೆಗಳು ಅಥವಾ ನೆಕ್ಸ್ಟ್ ಎಲೆ ಹಳದಿ ಆದ್ರೆ ಅದು ರೋಗ ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ. ಆ ಅವ್ರಿಗೆ ಗೊತ್ತಿರುವುದಿಲ್ಲ ಪಾಪ, ಅದು ಸಮಸ್ಯೆ ಅಲ್ಲ, ಅದು ಮ್ಯಾಗ್ನೀಷಿಯಂ ಡೆಫಿಷಿಯನ್ಸಿ ಆಗಿರುತ್ತೆ. ಈಗ ಕೆಲವೊಮ್ಮೆ ಪೊಟಾಷ್ ಡೆಫಿಷಿಯನ್ಸಿ ಇರುತ್ತೆ. ಪೊಟಾಷ್ ಡೆಫಿಷಿಯನ್ಸಿಯನ್ನು ನಾವು ಸುಲಭವಾಗಿ ಹುಡುಕ್ಬೋದು ಹೇಗಂತ ಹೇಳಿದ್ರೆ, ಆ ಗದ್ದೆಯ ಒಂದಿಷ್ಟು ಭಾಗ ಸಂಪೂರ್ಣ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ. ಹಳದಿ ಬಣ್ಣಕ್ಕೆ ತಿರುಗಿದ್ರೆ, ಇಡೀ ಬಳ್ಳಿ ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಅದು ಪೊಟಾಷ್ ಕೊರತೆಯಾಗಿದೆ ಅನ್ನುವಂಥದ್ದು. ಕಾಯಿ ಸೀಳಿಕೊಂಡ್ರೆ ಅಥವಾ ಶೇಪ್ ಔಟ್ ಆಗಿ ಬಂದ್ರೆ ಅದು ಬೋರಾನ್ ಡೆಫಿಷಿಯನ್ಸಿ. ಈಗ ಅದನ್ನೆಲ್ಲ ಕಲ್ತ್ಕೊಂಡಿದ್ದಾರೆ, ಬೋರಾನ್ ಡೆಫಿಷಿಯನ್ಸಿ ಎಲ್ಲರಿಗೂ ಗೊತ್ತಾಗಿದೆ, ಬೋರಾನ್ ಕೊರತೆಯಿಂದ ಏನೆಲ್ಲ ಆಗ್ತಾ ಇದೆ ಅಂತ. ಆ ಆ ರೀತಿ ಒಂದು ಹಸಿರು ಹುಳದ ಕಾಟ, ಇನ್ನೊಂದು ಥ್ರಿಪ್ಸ್ ಕಾಟ, ಆಮೇಲೆ ಹ್ಮ್ ಯಾವುದು ಫಂಗಸ್ ಕಾಟ. ಈ ರೀತಿಯ ಮೂರು ರೀತಿಯ ಕಾಯಿಲೆಗಳಿರುತ್ತೆ. ಪ್ರಪ್ರಥಮವಾಗಿ ನಾವು ಮೊದಲು ಕಾನ್ಫಿಡರ್ ಅನ್ನ ಬಳಕೆ ಮಾಡ್ತಿದ್ದೆವು. ಈಗ ಒಳ್ಳೆ ಈ ಭಾಗಕ್ಕೆ ಬೆನೆವಿಯಾ ಅಂತ ಸರ್ ತರಿಸಿದ್ದಾರೆ. ಬೆನೆವಿಯಾ ಅನ್ನುವಂತ ಒಂದು ಔಷಧಿ ಇದೆ. ಆ ಬೆನೆವಿಯಾ ಅನ್ನುವಂತ ಔಷಧಿಯನ್ನ ಅದರ ಜೊತೆಯಲ್ಲಿ ಎಂ ಫೋರ್ಟಿ ಫೈವ್ ಅನ್ನುವಂತ ಫಂಗಿಸೈಡ್ ಅನ್ನ ಹಾಕಿ ಒಂದು ಸ್ಪ್ರೇ ಕೊಡಿ. ಎಂಟು ಹತ್ತು ದಿವಸ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ತದನಂತರ ಪುನಃ ಅದೇ ಒಂದು ಸ್ಪ್ರೇ ಕೊಡಿ, ಬೆನಿಮಿಯಾ ಮತ್ತು M forty five. ಅದರ ಜೊತೆಯಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಟಾನಿಕ್ ಸಿಗ್ ಸಿಗುತ್ತೆ. ಈಗ ವರದಾನ್ ಇರ್ಬೋದು, ಪ್ಯಾಂಟಿಸ್ ಇರ್ಬೋದು, ಇಸಾಬಿನ್ ಇರ್ಬೋದು, ಈ ರೀತಿ ಬೇರೆ ಬೇರೆ ತರದ ಆ ಟಾನಿಕ್ ಅನ್ನ ಅದರೊಟ್ಟಿಗೆ ಹಾಕಿ ಮಿಶ್ರಣ ಮಾಡಿ ಸ್ಪ್ರೇ ಮಾಡಿ. ತದನಂತರ ಹೂ ಕಚ್ಚುವ ಸಂದರ್ಭದಲ್ಲಿ ನೀವು ಸೋಲಾಮನ್ ಅನ್ನುವಂತ ಒಂದು ಔಷಧಿ ಇದೆ. ಸೋಲಾಮನ್ ಪ್ಲಸ್ ಯಾವುದಾದ್ರೂ ಒಂದು ಫಂಗಿಸೈಡ್ ಅಂದ್ರೆ ರಿಡೋಮಿಲ್ ಗೋಲ್ಡ್ ಅಂತ ಸಿಗ್ತದೆ, ಅವನ್ನ ಮಿಶ್ರಣ ಮಾಡಿ ಒಂದು ಸ್ಪ್ರೇ ಕೊಟ್ರೆ ಅಲ್ಲಿಗೆ ನಿಮ್ಮ ಎಲ್ಲ ಕಾಯಿಗಳು ಸೆಟ್ಟಿಂಗ್ ಆಗುತ್ತೆ. ಬೇರೆ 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 ವಿಧಾನಗಳಿವೆ, ಬೇರೆ ಮಾಡಬಹುದು. ಅದಾದ ತರುವಾಯ ಕೊನೆಯಲ್ಲಿ ಎಲ್ಲಾದ್ರೂ ಮತ್ತೆ ಹದಿನೈದು ದಿವಸ ಬಿಟ್ಟು ಏನಾದ್ರೂ ಆ ಕೀಟೆ ಇದು ಹಸಿರು ಹುಳದ ಸಮಸ್ಯೆ ಬಂದ್ರೆ ಯಾವ್ದಾದ್ರು ಒಂದು ಜನರಲ್ ಔಷಧಿಯನ್ನ ಸ್ಪ್ರೇ ಮಾಡ್ಕೊಳ್ಬಹುದು. ಇದರಿಂದ ಒಂದ್ ಎರಡು ಮೂರು ಔಷಧಿಯಲ್ಲಿ ನಿಮ್ಮ ಕಲ್ಲಂಗಡಿ ಬೆಳೆಯನ್ನ ಚೆನ್ನಾಗಿ ಬೆಳಿಬಹುದು. ಯಾಕಂದ್ರೆ ನಾನು ಈ ಅರವತ್ತು ದಿವಸದ ಅವಧಿಯಲ್ಲಿ ಎಂಟು ಹತ್ತು ಬಾರಿ ಔಷಧಿಯನ್ನ ಸ್ಪ್ರೇ ಮಾಡಿ ಕಲ್ಲಂಗಡಿ ಮಾಡಿದ್ದು ಇದೆ. ಈಗ ನಮ್ದು ಅಷ್ಟು ದೊಡ್ಡ ಪ್ಲಾಂಟ್ ಅಷ್ಟೆಲ್ಲ ಅಷ್ಟು ಬಾರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಮೂರಿಂದ ನಾಲ್ಕು ಬಾರಿ ಅಂದ್ರೆ ಹೆಚ್ಚು. ಕಳೆದ ಬಾರಿ ಮೂರು ಬಾರಿಯಲ್ಲಿ ನಾವು ಕಲ್ಲಂಗಡಿಯನ್ನ ಬೆಳೆಸಿದ್ದೇವೆ. ಮತ್ತು ಅತಿ ಹೆಚ್ಚು ನಾವು ಔಷಧಿಯನ್ನು ಸ್ಪ್ರೇ ಮಾಡಿದಾಗೂ ಸಹ ಆ ಸಸ್ಯಗಳಿಗೂ ಜೀವ ಇದೆ ಅನ್ನುವ ಕಲ್ಪನೆ ನಿಮ್ಗೆ ಗೊತ್ತಿದೆ, ಆ ಜಗದೀಶ ಚಂದ್ರ ಬೋಸ್ ಹೇಳಿದ ಹಾಗೆ. ಆದ್ರಿಂದ ಅದಕ್ಕೂ ಸಹ ಒಂದಿಷ್ಟು ಇರಿಟೇಷನ್ ಆಗತ್ತೆ, ತೊಂದರೆ ಆಗತ್ತೆ. ತೊಂದರೆ ಆಗದ ರೀತಿಯಲ್ಲಿ ಆ ನಾವು ಕಡಿಮೆ ಔಷಧಿಯನ್ನ ಬಳಕೆ ಮಾಡಬೇಕು. ಜೊತೆಯಲ್ಲಿ ನಾವು ಬಳಸುವಂತ ಆಹಾರ ಪದಾರ್ಥವಾಗಿರುವುದರಿಂದ ಜಾಗ್ರತೆ ವಹಿಸಬೇಕು. ಇನ್ನು ಆ ತುದಿ ಕರಟುವ ರೋಗ ಬರುತ್ತೆ. ಅದಕ್ಕೆ ನಾವು ಮೂರು ಭಾಷೆಯಲ್ಲಿ ನರಿಬಾಲದ ರೋಗ ಅಂತ ಹೇಳ್ತಾರೆ. ಕುಡಿ ಕುಡಿ ಕರಟುವಂಥದ್ದು ಅಲ್ವಾ, ಕುಡಿ ಕರಟುವುದು. ಅದಕ್ಕೆ ಪ್ರಿಕಾಷನ್ ಆಗಿ ನೀವು ಇಪ್ಪತ್ತನೇ ದಿವಸಕ್ಕೆ ಆ ಎಕರೆಗೆ ಒಂದು ಮುನ್ನೂರು ಗ್ರಾಮ್ ಅಷ್ಟು ರೆಡೋಮಿಲ್ ಗೋಲ್ಡ್ ಮತ್ತೆ ಅರ್ಧ ಲೀಟರ್ ಅಷ್ಟು chlorpyrifos twenty E C chlorpyrifos twenty E C ಅವೆರಡನ್ನ ನೀರಲ್ಲಿ ಇಪ್ಪತ್ತನೇ ದಿವಸಕ್ಕೆ ಮತ್ತು ನಲವತ್ತನೇ ದಿವಸಕ್ಕೆ ವೆಂಚುರಿ ಮೂಲಕ ಕೊಟ್ರೆ ಆ ಮಣ್ಣಿನಿಂದ ಬರುವಂತ ಯಾ ಯಾವ ತರದ ರೋಗಗಳಿವೆಯೋ ಅವೆಲ್ಲವೂ ಸಹ ಕಂಟ್ರೋಲ್ ಆಗುತ್ತೆ ಎನ್ನುವಂತ ವಿಚಾರವನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ.